ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ರಾತ್ರಿಯ ಆಕಾಶದಲ್ಲಿ ಚಂದ್ರನನ್ನು ಬಿಟ್ಟರೆ ಅತ್ಯಂತ ಪ್ರಕಾಶಮಾನವಾಗಿ ಹೊಳೆಯುವ ಗ್ರಹ ಯಾವುದು ಗೊತ್ತಾ? ಅದೇ ಶುಕ್ರ. ಜ್ಯೋತಿಷ್ಯದಲ್ಲಿ ಪ್ರೀತಿ, ಸಂಪತ್ತು ಮತ್ತು ಐಶ್ವರ್ಯಕ್ಕೆ ಕಾರಕನಾದ ಈ ಶುಕ್ರ ಪುರಾಣಗಳಲ್ಲಿ ಮಾತ್ರ ಒಬ್ಬ ಅಪ್ರತಿಮ ಹೋರಾಟಗಾರ. ದೇವತೆಗಳಿಗೆ ಗುರು ಬೃಹಸ್ಪತಿಯಾದರೆ ಅಸುರರಿಗೆ ದಾರಿ ತೋರಿಸುವ ಏಕೈಕ ಬೆಳಕು ಈ Shukracharya. ಆದರೆ ನಿಮಗೆ ಗೊತ್ತೇ, ಇಂತಹ ಮಹಾನ್ ತಪಸ್ವಿಯನ್ನು ಸಾಕ್ಷಾತ್ ಕೈಲಾಸಪತಿ ಪರಮಶಿವನೇ ಒಮ್ಮೆ ನುಂಗಿಬಿಟ್ಟಿದ್ದ. ಹೌದು, ಶಿವನು ಶುಕ್ರಾಚಾರ್ಯರನ್ನು ತನ್ನ ಹೊಟ್ಟೆಯೊಳಗೆ ಬಂಧಿಸಿದ್ದ. ಕೇವಲ ಒಂದು ದಿನವಲ್ಲ, ಬರೋಬ್ಬರಿ ನೂರು ವರ್ಷಗಳ ಕಾಲ ಶುಕ್ರಾಚಾರ್ಯರು ಶಿವನ ಹೊಟ್ಟೆಯೊಳಗೆ ಬದುಕಿದ್ದರು. ಶಿವನು ಹೀಗೆ ಮಾಡಲು ಕಾರಣವೇನು? ಅಲ್ಲಿ ಶುಕ್ರಾಚಾರ್ಯರು ಕಂಡಿದ್ದೇನು? ಮತ್ತು ಅಲ್ಲಿಂದ ಹೊರಬಂದ ನಂತರ ಅವರು ಶಿವನ ಮಗ ಎಂದು ಕರೆಸಿಕೊಂಡಿದ್ದು ಹೇಗೆ? ಈ ರೋಚಕ ಕಥೆಯನ್ನು ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ ಬನ್ನಿ. ಈ ಕಥೆ ಶುರುವಾಗುವುದು ಒಂದು ಸೇಡಿನಿಂದ. ಶುಕ್ರಾಚಾರ್ಯರು ಹುಟ್ಟಿದ್ದು ಬ್ರಾಹ್ಮಣ ಕುಲದಲ್ಲಿ. ಅವರ ತಂದೆ ಸಪ್ತರ್ಷಿಗಳಲ್ಲಿ ಒಬ್ಬರಾದ ಭೃಗು ಮಹರ್ಷಿ. ಆದರೆ ಅವರು ದೇವತೆಗಳನ್ನು ಬಿಟ್ಟು ಅಸುರರ ಪರ ವಹಿಸಲು ಒಂದು ಬಲವಾದ ಕಾರಣವಿತ್ತು. ಹಿಂದೆ ಒಮ್ಮೆ ದೇವತೆಗಳು ಮತ್ತು ಅಸುರರ ನಡುವೆ ಯುದ್ಧ ನಡೆದಾಗ ಅಸುರರು ಭೃಗು ಮಹರ್ಷಿಯ ಆಶ್ರಮದಲ್ಲಿ ಅವಿತುಕೊಂಡಿದ್ದರು. ಆಗ ಭೃಗು ಮಹರ್ಷಿಯ ಪತ್ನಿ ಕಾವ್ಯಮಾತೆ ಅಸುರರನ್ನು ರಕ್ಷಿಸಲು ತನ್ನ ತಪಶಕ್ತಿಯಿಂದ ದೇವತೆಗಳನ್ನು ಸ್ತಂಭನಗೊಳಿಸಿದಳು, ಅಂದರೆ ಚಲಿಸದಂತೆ ಮಾಡಿದಳು. ಆಗ ದೇವತೆಗಳನ್ನು ಉಳಿಸಲು ಮಹಾವಿಷ್ಣುವು ತನ್ನ ಸುದರ್ಶನ ಚಕ್ರವನ್ನು ಪ್ರಯೋಗಿಸಿ ಕಾವ್ಯಮಾತೆಯ ಶಿರಚ್ಛೇದ ಮಾಡಿದನು. ತನ್ನ ತಾಯಿಯನ್ನು ಕೊಂದ ದೇವತೆಗಳ ರಕ್ಷಕನಾದ ವಿಷ್ಣುವಿನ ಮೇಲೆ ಮತ್ತು ದೇವತೆಗಳ ಮೇಲೆ ಬಾಲಕ ಶುಕ್ರನಿಗೆ ಎಲ್ಲಿಲ್ಲದ ಕೋಪ ಬಂತು. ಅಂದೇ ಅವನು ಪ್ರತಿಜ್ಞೆ ಮಾಡಿದ, ನನ್ನ ತಪಸ್ಸಿನ ಶಕ್ತಿಯನ್ನೆಲ್ಲ ಬಳಸಿ ಈ ಅಸುರರನ್ನು ದೇವತೆಗಳಿಗಿಂತ ಬಲಿಷ್ಠರನ್ನಾಗಿ ಮಾಡುತ್ತೇನೆ. ಇದೇ ಶುಕ್ರಾಚಾರ್ಯರ ಅಸುರ ಪಕ್ಷಪಾತದ ಮೂಲ. ಯುದ್ಧದಲ್ಲಿ ದೇವತೆಗಳಿಗೆ ಅಮೃತ ಇತ್ತು. ಅವರು ಸತ್ತರೂ ಬದುಕುತ್ತಿದ್ದರು. ಆದರೆ ಅಸುರರು ಸತ್ತರೆ ಶಾಶ್ವತ ಸಾವು. ಇದನ್ನು ಸರಿಪಡಿಸಲು ಶುಕ್ರಾಚಾರ್ಯರು ಶಿವನನ್ನು ಕುರಿತು ಘೋರ ತಪಸ್ಸು ಮಾಡಿದರು. ಇದು ಸಾಮಾನ್ಯ ತಪಸ್ಸಲ್ಲ, ಧೂಮ್ರಪಾನ ತಪಸ್ಸು. ಅಂದರೆ ತಲೆಕೆಳಗಾಗಿ ನೇತಾಡುತ್ತಾ ಕೆಳಗೆ ಉರಿಯುತ್ತಿರುವ ಬೆಂಕಿಯಿಂದ ಬರುವ ಹೊಗೆಯನ್ನು ಮಾತ್ರ ಕುಡಿದು ಬದುಕುವುದು. ಸಾವಿರ ವರ್ಷಗಳ ಕಾಲ ಈ ಕಠಿಣ ತಪಸ್ಸು ನಡೆಯಿತು. ಇಂದ್ರನಿಗೆ ಭಯವಾಯಿತು. ತಪಸ್ಸು ಭಂಗ ಮಾಡಲು ತನ್ನ ಮಗಳು ಜಯಂತಿಯನ್ನು ಕಳುಹಿಸಿದ. ಆದರೆ ಶುಕ್ರಾಚಾರ್ಯರ ಏಕಾಗ್ರತೆ ಕಂಡು ಅವಳೇ ಅವರ ಸೇವಕಿಯಾದಳು. ಕೊನೆಗೆ ಶಿವನು ಪ್ರತ್ಯಕ್ಷನಾದ. ಮೃತ ಸಂಜೀವಿನಿ ವಿದ್ಯೆಯನ್ನು ವರವಾಗಿ ನೀಡಿದ. ಈ ವಿದ್ಯೆಯಿಂದ ಎಂತಹ ಸತ್ತ ವ್ಯಕ್ತಿಯನ್ನಾದರೂ ಮಂತ್ರಶಕ್ತಿಯಿಂದ ಬದುಕಿಸಬಹುದಿತ್ತು. ಅಸುರರಿಗೆ ಈಗ ಸಾವೇ ಇಲ್ಲದಂತಾಯಿತು. ಕಾಲಾನಂತರದಲ್ಲಿ ಶಿವಪಾರ್ವತಿಯರ ಬೆವರಿನಿಂದ ಹುಟ್ಟಿದ ಅಂಧಕಾಸುರ ಎಂಬ ರಾಕ್ಷಸ ಪಾರ್ವತಿಯನ್ನೇ ಅಪಹರಿಸಲು ಕೈಲಾಸಕ್ಕೆ ಮುತ್ತಿಗೆ ಹಾಕಿದನು. ಭಯಂಕರ ಯುದ್ಧ ನಡೆಯಿತು.
ಶಿವನ ಕಡೆಯಿಂದ ನಂದಿ, ವೀರಭದ್ರ ಮತ್ತು ಮಾತೃಕೆಯರು ಅಸುರರನ್ನು ಚೆಂಡಾಡಿದರು. ಆದರೆ ಒಂದು ವಿಚಿತ್ರ ನಡೆಯಿತು. ನಂದಿಯು ಅಸುರ ಸೇನಾಪತಿಗಳನ್ನು ಕೊಂದ ತಕ್ಷಣ ಶುಕ್ರಾಚಾರ್ಯರು ಅಲ್ಲಿಗೆ ಬಂದು ಸಂಜೀವಿನಿ ಮಂತ್ರ ಹೇಳಿ ಅವರನ್ನು ಬದುಕಿಸುತ್ತಿದ್ದರು. ಬೆಳಗ್ಗೆ ಸತ್ತ ಅಸುರರು ಸಂಜೆಯ ಹೊತ್ತಿಗೆ ಮತ್ತೆ ಯುದ್ಧಕ್ಕೆ ನಿಲ್ಲುತ್ತಿದ್ದರು. ನಂದಿಯು ಓಡಿ ಹೋಗಿ ಶಿವನಿಗೆ ಹೇಳಿದ, ಪ್ರಭು, ನಾವು ಗೆಲ್ಲಲು ಸಾಧ್ಯವೇ ಇಲ್ಲ. ಆ ಶುಕ್ರಾಚಾರ್ಯರು ಎಲ್ಲರನ್ನೂ ಬದುಕಿಸುತ್ತಿದ್ದಾರೆ. ಮೊದಲು ಅವರನ್ನು ತಡೆಯಬೇಕು. ಶಿವನಿಗೆ ಅರ್ಥವಾಯಿತು. ಶುಕ್ರಾಚಾರ್ಯರನ್ನು ಕೊಲ್ಲುವ ಹಾಗಿಲ್ಲ, ಬ್ರಹ್ಮಹತ್ಯಾ ದೋಷ ಬರುತ್ತದೆ. ಹಾಗಂತ ಬಿಡುವ ಹಾಗಿಲ್ಲ. ಅದಕ್ಕೆ ಶಿವನು ಒಂದು ವಿಚಿತ್ರ ಉಪಾಯ ಮಾಡಿದನು. ನಂದಿಯು ಶುಕ್ರಾಚಾರ್ಯರನ್ನು ಹಿಡಿದು ತಂದಾಗ ಶಿವನು ಕೋಪದಿಂದ ಆಯುಧ ಎತ್ತಲಿಲ್ಲ. ಬದಲಾಗಿ ಬಾಯಿಯನ್ನು ಅಗಲವಾಗಿ ತೆರೆದು ಶುಕ್ರಾಚಾರ್ಯರನ್ನು ಗುಳುಂ ಎಂದು ನುಂಗಿಬಿಟ್ಟನು. ಹೊರಗಡೆ ಯುದ್ಧದಲ್ಲಿ ಅಸುರರು ಸೋತರು. ಆದರೆ ಒಳಗಡೆ ಶುಕ್ರಾಚಾರ್ಯರಿಗೆ ಏನಾಯಿತು? ಪುರಾಣಗಳ ಪ್ರಕಾರ ಶಿವನ ಹೊಟ್ಟೆ ಕೇವಲ ಮಾಂಸದ ಮುದ್ದೆಯಾಗಿರಲಿಲ್ಲ, ಅದು ಒಂದು ಬ್ರಹ್ಮಾಂಡ. ಶುಕ್ರಾಚಾರ್ಯರು ಶಿವನ ಹೊಟ್ಟೆಯೊಳಗೆ ಬರೋಬ್ಬರಿ ಒಂದು ನೂರು ವರ್ಷ ಅಲೆದಾಡಿದರು. ಅಲ್ಲಿ ಅವರಿಗೆ ಏಳು ಲೋಕಗಳು ಕಂಡವು. ಬ್ರಹ್ಮ, ವಿಷ್ಣು, ಸೂರ್ಯ, ಚಂದ್ರ ಎಲ್ಲರೂ ಶಿವನ ಹೊಟ್ಟೆಯೊಳಗೆ ಇರುವುದನ್ನು ಕಂಡರು. ತಾನು ಹೊರಗಡೆ ಯಾರ ವಿರುದ್ಧ ಹೋರಾಡುತ್ತಿದ್ದೇನೆಯೋ ಆ ಇಡೀ ಜಗತ್ತೇ ಈ ಶಿವನ ಒಳಗಿದೆ ಎಂಬ ಸತ್ಯ ಅವರಿಗೆ ಅರಿವಾಯಿತು. ಹೊರಬರಲು ದಾರಿ ಕಾಣದೆ ಶುಕ್ರಾಚಾರ್ಯರು ಶಿವನ ಹೊಟ್ಟೆಯಲ್ಲೇ ಕುಳಿತು ಶಿವಸ್ತೋತ್ರವನ್ನು ರಚಿಸಿದರು. ಶಿವನು ಪ್ರಸನ್ನನಾದನು. ಹೊರಬಾ ಎಂದು ಆಜ್ಞಾಪಿಸಿದನು. ಶುಕ್ರಾಚಾರ್ಯರು ತಮ್ಮ ಯೋಗ ಬಲದಿಂದ ಸೂಕ್ಷ್ಮರೂಪ ತಾಳಿ ಶಿವನ ಶಿಶ್ನದ ಮೂಲಕ ವೀರ್ಯದ ರೂಪದಲ್ಲಿ ಹೊರಬಂದರು. ಇದನ್ನು ಕಂಡು ಶಿವನು ನಗುತ್ತಾ ಹೇಳಿದ, ಎಲೈ ಭಾರ್ಗವನೇ, ನೀನು ನನ್ನ ದೇಹದ ಧಾತುವಿನಿಂದ ಅಂದರೆ ಶುಕ್ಲದಿಂದ ಹೊರಬಂದಿದ್ದೀಯ. ಆದ್ದರಿಂದ ಇಂದಿನಿಂದ ನೀನು ನನ್ನ ಸ್ವಂತ ಮಗನ ಸಮಾನ. ಇನ್ನು ಮುಂದೆ ನಿನಗೆ ಶುಕ್ರ ಎಂಬ ಹೆಸರು ಶಾಶ್ವತವಾಗಿರಲಿ. ತಾಯಿ ಪಾರ್ವತಿಯು ಅವರನ್ನು ಮಗನಂತೆ ಸ್ವೀಕರಿಸಿದಳು. ಹೀಗೆ ಅಸುರ ಗುರುವು ಶಿವನ ಮಗನಾದನು. ಶಿವನು ಅವರಿಗೆ ಗ್ರಹಗಳ ಮಂಡಲದಲ್ಲಿ ಅತ್ಯಂತ ಪ್ರಕಾಶಮಾನವಾದ ಸ್ಥಾನವನ್ನು ನೀಡಿದನು. ವೀಕ್ಷಕರೇ, ಇದೇ ಕಾರಣಕ್ಕೆ ನವಗ್ರಹಗಳಲ್ಲಿ ಶುಕ್ರನಿಗೆ ಶಿವನ ಅನುಗ್ರಹವಿದೆ. ಕಾಶಿಯಲ್ಲಿ ಇಂದಿಗೂ ಶುಕ್ರೇಶ್ವರ ಲಿಂಗವಿದೆ. ಯಾರು ಇಲ್ಲಿ ಪೂಜೆ ಮಾಡುತ್ತಾರೋ ಅವರಿಗೆ ಸತ್ಸಂತಾನ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಶುಕ್ರಾಚಾರ್ಯರ ಕತೆ ನಮಗೆ ಕಲಿಸುವುದಿಷ್ಟೇ, ಎಷ್ಟೇ ಕಷ್ಟಗಳು ಬಂದರೂ ದೇವರ ಪಾದ ಹಿಡಿದರೆ ಶತ್ರುತ್ವವು ಸಂಬಂಧವಾಗಿ ಬದಲಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.